ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ಇವತ್ತು ನಾವೆಲ್ಲಿಗೆ ಬಂದಿದ್ದೀವಿ ಅಂದರೆ ಪ್ಯಾರಿಸ್ಸಿನ ಡಿಸ್ನಿ ಲ್ಯಾಂಡ್ಗೆ ಬಂದಿದ್ದೀವಿ.
Welcome to Disneyland. ಈ ಡಿಸ್ನಿಲ್ಯಾಂಡ್ ಒಂದು ಸಾಮಾನ್ಯ ಪಾರ್ಕ್ ಅಲ್ಲ, ಇದನ್ನ ಕನಸುಗಳ ಲೋಕ ಅಂತಾನೆ ಹೇಳ್ಬೋದು. ನಮ್ಮ ಬಾಲ್ಯದ ನೆನಪಿನ ಲೋಕ. ಇದು ಎಲ್ಲ ಮಕ್ಕಳ ನೆಚ್ಚಿನ ಜಾಗ ಅಂದರೂ ಕೂಡ ತಪ್ಪಿಲ್ಲ. ಈಗ ಒಳಗಡೆ ಹೋಗಬೇಕು, ಸೆಕ್ಯೂರಿಟಿ ಚೆಕ್ಕನ್ನು ಮಾಡಿಸ್ಕೊಂಡು. ಅಲ್ಲಿ ನಾನು ಟ್ರೈಪೋಡನ್ನು ತಗೊಂಡೋಗಿದ್ದೆ, ನನಗೆ ಗೊತ್ತಿರಲಿಲ್ಲ ಅಲ್ಲಿ ಟ್ರೈಪೋಡ್ ಅಲೋ ಇರಲ್ಲ. ಸೊ ನೆಕ್ಸ್ಟ್ ಯಾರಾದರೂ ಹೋಗೋದಾದರೆ ಟ್ರೈಪೋಡನ್ನು ತಗೊಂಡು ಹೋಗಬೇಡಿ. ನಾವು ಲಾಕರಲ್ಲಿ ಇಟ್ಬಿಟ್ಟು ಮತ್ತೆ ಒಳಗಡೆ ಹೋಗಿದ್ದು. ನೋಡಬಹುದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ಒಂಥರ ಬೇರೆನೇ ಲೋಕಕ್ಕೆ ಬಂದಂತೆ ಇರುತ್ತೆ ಇಲ್ಲಿಗೆ ಬಂದರೆ. ಸೆಕ್ಯೂರಿಟಿ ಚೆಕ್ಕನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಟಿಕೆಟನ್ನು ಸ್ಕ್ಯಾನ್ ಮಾಡಿದ್ರೆ ಈ ರೀತಿ ಒಳಗಡೆ ಹೋಗ್ಬೋದು. ಸೊ ಡಿಸ್ನಿ ಲ್ಯಾಂಡಿನ ಸುಂದರವಾದ ಲೋಕದಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ಎಲ್ಲ ತರಹದ ಕಾರ್ಟೂನ್ಗಳನ್ನು ನಾವು ಟಿವಿಯಲ್ಲಿ ನೋಡಿರ್ತೀವಿ. ನೋಡ್ಬೋದು ಅಲ್ಲಿ ಮಿಕ್ಕಿ ಮಿನಿಗಳೆಲ್ಲ ನಮಗೆ ಹಾಯ್ ಮಾಡ್ತಾ ಇದ್ವು. ಮಕ್ಕಳಿಗಂತೂ ಇದು ಹೇಳಿ ಮಾಡಿಸಿದಂಥ ಜಾಗ, ಅವರು ತುಂಬಾನೇ ಖುಷಿ ಪಡ್ತಾರೆ. ಈ ಡಿಸ್ನಿ ಲ್ಯಾಂಡ್ ಪ್ಯಾರಿಸ್ಸಿನ ಸಿಟಿಯಿಂದ ಸುಮಾರು 32 ಕಿಲೋಮೀಟರ್ ದೂರದಲ್ಲಿದೆ. Marne-la-Vallée ಅನ್ನುವಂಥ ಸ್ಥಳದಲ್ಲಿರೋದು. ಇದು 1992ರಲ್ಲಿ ಆರಂಭವಾದ ಯುರೋಪಿನ ಏಕೈಕ ಡಿಸ್ನಿ ಅಂತಾನೆ ಹೇಳ್ಬೋದು. ಈ ಡಿಸ್ನಿ ಲ್ಯಾಂಡನ್ನು ಪ್ರತಿ ವರ್ಷ ಸುಮಾರು 10 ಮಿಲಿಯನ್ ಜನ ವಿಸಿಟ್ ಮಾಡ್ತಾರಂತೆ. ಅಂದರೆ ಅದು ಎಷ್ಟು ಚೆನ್ನಾಗಿರ್ಬೋದು, ಏನೆಲ್ಲ ಇರ್ಬೋದು ಅನ್ನೋ ಕುತೂಹಲ ಎಲ್ರಿಗೂ ಮೂಡೋದು ಸಾಮಾನ್ಯ. ಹಾಗಾದ್ರೆ ಬನ್ನಿ, ಈ ಮಾಯಾಲೋಕದಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನ ನಾವು ಕೂಡ ನೋಡಿ ಬರೋಣ. ಒಳಗಡೆ ಬಂದ್ರೆ ಅಂತೂ ನಾನಾ ತರಹದ ಬಿಲ್ಡಿಂಗ್ಗಳನ್ನ ನೋಡಬಹುದು, ವೆಹಿಕಲ್ಸ್ಗಳನ್ನ ನೋಡ್ಬೋದು. ಬಿಲ್ಡಿಂಗ್ಗಳಂತೂ ಒಂದಕ್ಕಿಂತ ಒಂದು ಸುಂದರವಾಗಿದ್ದಾವೆ. ಯಾವುದೋ ಒಂದು ಬೇರೆ ಲೋಕಕ್ಕೇನೆ ಬಂದಿದ್ದೀವಿ ಅಂತ ಅನ್ಸುತ್ತೆ. ಅಕ್ಕಪಕ್ಕದಲ್ಲಿ ಬಹಳಷ್ಟು ಟಾಯ್ಸ್ ಶಾಪ್ಗಳಿದಾವೆ. ಇದು ಮಕ್ಕಳನ್ನ ಆಕರ್ಷಣೆ ಮಾಡೋದಕ್ಕೆ ಜಾಗ ಆಗಿರೋದ್ರಿಂದ ಮಕ್ಕಳ ಆಟಿಕೆಗಳೇ ಜಾಸ್ತಿ, ಮೊದಲಿಗೆ ಅವೇ ಸಿಗೋದು. ನಂತರ ನಾವು ನೋಡಬೇಕಾಗಿರುವಂಥ ಜಾಗಗಳು ಸಿಗ್ತಾ ಹೋಗ್ತವೆ. ನೋಡಿ, ತುಂಬಾನೇ ಟಾಯ್ಸ್ ಶಾಪ್ಸ್ ಇದ್ದಾವೆ. ಇದೇನು ಅಂತ ನಾವು ಒಳಗಡೆ ಹೋಗಿ ನೋಡಿದಾಗ ನೋಡೋದಕ್ಕೆ ಬಿಲ್ಡಿಂಗ್ಸ್ ಥರನೇ ಕಾಣಿಸುತ್ತೆ, ಬಟ್ ಒಳಗಡೆ ಈ ರೀತಿ ಟಾಯ್ಸ್ ಶಾಪ್ ಇರುತ್ತೆ. ಅಪ್ಪಿ ತಪ್ಪಿ ಮಕ್ಕಳನ್ನಂತೂ ಅಲ್ಲಿ ಕರ್ಕೊಂಡೋದ್ರೆ ಮಕ್ಕಳು ಆಟ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಐರಾ ಕೂಡ ಅಲ್ಲಿರೋ ಕಲರ್ ಕಲರ್ ಬೊಂಬೆಗಳನ್ನ ನೋಡಿ ಬೇಕು ಅಂತ ಹಠ ಮಾಡ್ತಾ ಇದ್ಲು. ಬಟ್ ಅವಳನ್ನ ಹೇಗೋ ಯಾಮಾರಿಸಿ ಆಚೆ ಕಡೆ ಕರ್ಕೊಂಬಂದ್ವಿ. ಆಚೆ ಕಡೆ ಈ ರೀತಿ ಎಲ್ಲ ಡಿಫ್ರೆಂಟ್ ಆಗಿರೋ ಗೊಂಬೆಗಳಿದ್ದಿದ್ರಿಂದ ಯಾಮಾರಿಸೋದಕ್ಕೆ ನಮಗೂ ಕೂಡ ಸುಲಭ ಆಯಿತು. ಇಲ್ಲೆಲ್ಲ ಫೋಟೋಸನ್ನು ತಕ್ಕೊಂಡು ಅಕ್ಕಪಕ್ಕದಲ್ಲಿರೋ ಶಾಪ್ಗಳನ್ನೆಲ್ಲ ನೋಡಿಕೊಂಡು ಅಲ್ಲಿ ಒಂದು ಕುದುರೆ ಗಾಡಿ ಹೋಗ್ತಾ ಇತ್ತು, ಅದನ್ನು ಕೂಡ ಮಕ್ಕಳಿಗೆ ತೋರಿಸ್ಕೊಂಡು ನಂತರ ನಾವು ಬಂದಿದ್ದು ಒಂದು ಅದ್ಭುತವಾದಂತಹ ಜಾಗ ಅಂತಲೇ ಹೇಳ್ಬೋದು. ಅದನ್ನು sleeping beauty castle ಅಂತ ಕರೀತಾರೆ. ಡಿಸ್ನಿ ಪಾರ್ಕ್ನ ಹೃದಯ ಇದು. ಇದನ್ನು ನೋಡಿದವರು ಇದ್ರ ಮುಂದೆ ಫೋಟೋನ ತಗೊಳ್ದಲೇ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಡಿಸ್ನಿಲ್ಯಾಂಡ್ನಲ್ಲಿ ಹಲವಾರು ವಿಭಾಗಗಳಿದ್ದಾವೆ. ಅದರಲ್ಲಿ ಇದು ಮೇಯ್ನ್. ಇದ್ರ ಒಳಗಡೆ ಹೋದರೆ ನಮಗೆ ಏನೇನು ಬೇಕು ಆಟ ಆಡೋದಕ್ಕಾಗಿರ್ಬೋದು, ನೋಡೋದಕ್ಕಾಗಿರ್ಬೋದು ಬಹಳಷ್ಟು ಇರುತ್ತೆ. Fantasy land, adventure land, discovery land, ಹೀಗೆ ಪ್ರತಿಯೊಂದು ಜಾಗ ಕೂಡ ಒಂದೊಂದು ಹೊಸ ಕಥೆಯನ್ನೇ ಹೇಳುತ್ತೆ. ಬನ್ನಿ, ಈ ಮಾಯಾಲೋಕದ ಒಳಗಡೆ ಈಗ ನಾವು ಹೋಗುವಂಥ ಸಮಯ. ಅಕ್ಕಪಕ್ಕದಲ್ಲಿ ಬ್ರಿಡ್ಜ್ ಥರ ಕಟ್ಟಿದ್ರು, ನೀರು ಹರಿತಾ ಇತ್ತು. ಅದ್ರೊಳಗಡೆ ಹೋಗೋದಕ್ಕೆ ನಾವಂತೂ ಕಾತ್ರದಿಂದ ಕಾಯ್ತಾ ಇದ್ವಿ. ಆಟಗಳಲ್ಲಿ ಪ್ರಮುಖವಾದವು ರೈಡ್ಗಳು, Big Thunder Mountain, Space Mountain, Pirates and Caribbean, ಇವೆಲ್ಲ ಥರದ ರೈಡ್ಸ್ ಇದ್ವು. ನಾವು ಮಕ್ಕಳ ಜೊತೆ ಹೋಗೋದಕ್ಕೆ ಯಾವುದು ಕಂಫರ್ಟಬಲು ಆ ರೈಡ್ಸ್ಗಳನ್ನು ಮಾತ್ರನೇ ಆಟ ಆಡಿಸ್ತಾ ಇದ್ವು. ಯಾಕೆಂದರೆ ಐರಾ ಸ್ವಲ್ಪ ದೊಡ್ಡೋಳು, ಬಟ್ ಇವನು ತುಂಬ ಚಿಕ್ಕವನಾಗಿರೋದ್ರಿಂದ ನಾವು ಕಂಫರ್ಟಬಲ್ ಆಗಿರುವಂಥ ರೈಡ್ಸ್ನ ಮಾತ್ರನೇ ಆಟ ಆಡ್ತಾ ಇದ್ವಿ. ತುಂಬ ಜನ ಇರ್ತಾರೆ, ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕು. ಈಗ ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಡಂಬೋ you can fly ಅಂತ. ಅಂದರೆ ಆನೆಯ ಒಂದು ಬೊಂಬೆ ಒಳಗಡೆ ಕೂತ್ಕೊಂಡು ಈ ರೀತಿನಲ್ಲಿ ಆನೆ ಕೂಡ ಹಾರಬಹುದು ಅನ್ನೋ ಅಂತ ಒಂದು ಥೀಮಲ್ಲಿ ಹೋಗ್ತಾ ಇದ್ದೀವಿ. ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ಇದು ಕಂಫರ್ಟಬಲ್ ಆಗಿತ್ತು. ಯಾಕೆ ಅಂದರೆ ಮೇಲೆ ಕೆಳಗಡೆ ಮಾಡೋ ಅಂಥ ಗೇರ್ ನಮ್ಮ ಕೈಯಲ್ಲೇ ಇರುತ್ತೆ. ಬೇಕಂದರೆ ಕೆಳಗಡೆನೆ ಹೋಗ್ಬೋದು, ಮೇಲ್ಗಡೆ ಕೂಡ ಹೋಗಬಹುದು. ಸೊ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾಯಿದ್ರು. ನಾನು ಪಾಪು ಒಂದ್ರಲ್ಲಿ ಕೂತಿದ್ವಿ, ಐರಾ ಮತ್ತು ಅವರಪ್ಪ ಒಂದ್ರಲ್ಲಿ ಕೂತ್ಕೊಂಡಿದ್ರು. ಯಾಕೆಂದರೆ ನಾಲ್ಕು ಜನ ಒಟ್ಟಿಗೆ ಕೂತ್ಕೊಳ್ಳೋಷ್ಟು ಜಾಗ ಇರ್ತಾ ಇರಲಿಲ್ಲ. ಫಸ್ಟ್ ರೈಡ್ ಆಗಿರೋದ್ರಿಂದ ನನಗೆ ಭಯ ಆಗ್ತಾ ಇತ್ತು, ಇವನು ಯಾವ ರೀತಿ ಇರ್ತಾನೆ ಅಂತ. ಬಟ್ ತುಂಬಾನೇ ಎಂಜಾಯ್ ಮಾಡಿದ್ರು. ಅದಾದ್ಮೇಲೆ ಪೈರೇಟ್ಸ್ ಆಫ್ the Caribbean ಅನ್ನ ನೋಡೋದಕ್ಕೆ ಬಂದ್ವಿ. ಇದು ಒಂದು ಅಡ್ವೆಂಚರಸ್ ರೈಡ್ ಆಗಿರುತ್ತೆ. ಬಟ್ ತುಂಬಾ ಜನ ಕ್ಯೂ ಇದ್ದಿದ್ರಿಂದ ಅದಕ್ಕೆ ಹೋಗೋದಕ್ಕೆ ಹೋಗ್ಲಿಲ್ಲ. ನೆಕ್ಸ್ಟ್ ನಾವು ಬಂದಿದ್ದು ಈ ಟ್ರೈನ್ ಒಳಗಡೆ. ಟ್ರೈನು, ಬೋಟು, ಕುದುರೆ ಈ ಥರದ್ದೆಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಪಾಪು ಮಲ್ಕೊಂಡ್ಬಿಟ್ಟಿದ್ದ. ಐರಾ ಅಂತೂ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಈವ್ನಿಂಗ್ ನಾವೆಲ್ಲೇ ಕರ್ಕೊಂಡೋದ್ರು ಏನು ಕೂಡ ಅರ್ಥ ಆಗೋದಿಲ್ಲ, ಎಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ ಅನ್ನೋದು. ಐರಾಗೆ ಸ್ವಲ್ಪ ಬುದ್ಧಿ ಬಂದಿರೋದ್ರಿಂದ ಅವಳು ತುಂಬ ಎಂಜಾಯ್ ಮಾಡ್ತಾ ಇದ್ಲು. ಈ ಡಿಸ್ನಿ ಲ್ಯಾಂಡ್ ಐರಾಗೋಸ್ಕರನೇ ಇತ್ತು ಅಂತಾನೆ ಹೇಳ್ಬೋದು, ಅಷ್ಟು ಎಂಜಾಯ್ ಮಾಡಿದ್ಲು ಅವಳು. ಅದನ್ನ ನೋಡಿ ಅವರಪ್ಪನಿಗೂ ಕೂಡ ತುಂಬಾ ಖುಷಿ ಆಯ್ತು, ಯಾಕೆಂದ್ರೆ ಅವಳಿಗೋಸ್ಕರನೇ ಅವ್ರು ಇದನ್ನ ಬುಕ್ ಮಾಡಿದ್ದು. ಸಂಜೆ ಬಂದ್ರೆ ಈ ಪಾರ್ಕ್ ಮತ್ತೊಂದು ರೂಪನೇ ತಾಳುತ್ತೆ ಅಂತ ಹೇಳ್ಬೋದು. ಡಿಸ್ನಿ ಪಾತ್ರಗಳು ಬಣ್ಣ ಬಣ್ಣದ ವಸ್ತ್ರಗಳಲ್ಲಿ ಪರೇಡ್ನಲ್ಲಿ ಭಾಗವಹಿಸ್ತವೆ. ಮಿಕ್ಕಿ, ಮಿನಿ, ಡೊನಾಲ್ಡ್, ಪ್ರಿನ್ಸೆಸ್ಗಳು ಈ ರೀತಿ ರಾತ್ರಿ ವೇಳೆ ನಡೆಯುವಂಥ ಫೈರ್ ವರ್ಕ್ಸ್ ಶೋ ಅಂದರೆ ಮ್ಯಾಜಿಕಲ್ ಮೂಮೆಂಟ್ ಅಂತಾನೆ ಹೇಳ್ಬೋದು. ಕ್ಯಾಸಲ್ ಮೇಲೆ ಲೈಟ್ಸು, ಮ್ಯೂಸಿಕ್ಕು, ಪಟಾಕಿ ಎಲ್ರಿಗೂ ಮರೆಯಲಾಗದ ಕ್ಷಣವನ್ನ ಮೂಡಿಸುತ್ತವೆ. ಟ್ರೈನ್ ರೈಡನ್ನು ಮುಗಿಸ್ಕೊಂಡು ನಂತರ ನಾವು ಬಂದಿದ್ದು ಈ ಬೋಟ್ ರೈಡಿಗೆ. ನೀರಂದರೆ ಮಕ್ಕಳಿಗೆ ಮೊದಲೇ ಇಷ್ಟ. ಅದರಲ್ಲೂ ನನ್ನ ಮಗಳಿಗಂತೂ ನೀರು ಅಂದರೆ ಪ್ರಾಣ. ಅವಳು ಎಲ್ಲೇ ಹೋದ್ರೂ ನೀರಲ್ಲಿ ಆಟ ಆಡೋದನ್ನು ಬಿಡೋದಿಲ್ಲ. ಹಾಗಾಗಿ ಈ ಒಂದು ರೈಡನ್ನು ನಾವು ಮಿಸ್ ಮಾಡೋದಕ್ಕೆ ಇಷ್ಟಪಡಲಿಲ್ಲ. ಸೊ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು. ಅವಳಿಗೆ ಏನಂತಂದರೆ ನೀರನ್ನು ಮುಟ್ಟಬೇಕು ಅನ್ನೋದು ಆಸೆ. ಬಟ್ ಅವ್ರು ಹೇಳ್ತಾಯಿದ್ರು ಮಕ್ಕಳನ್ನ ನೀರು ಟಚ್ ಮಾಡಿಸೋದಕ್ಕೆ ಬಿಡಬೇಡಿ, ಕೂರಿಸ್ಕೊಳ್ಳಿ, ಎದ್ದು ನಿಲ್ಲಿಸ್ಕೋಬೇಡಿ ಅಂತ.
ಎಲ್ಲ ಮಕ್ಕಳು ಸೈಲೆಂಟ್ ಆಗಿದ್ರು ಇವಳು ಮಾತ್ರ ತೀಟೆ ಮಾಡ್ತಾನೆ ಇದ್ಲು. ಅಂದರೆ ಎದ್ದು ನಿಂತ್ಕೊಳ್ತಾ ಇದ್ಲು, ಪದೇ ಪದೇ ನೀರನ್ನು ಮುಟ್ಟೋದಕ್ಕೆ ಟ್ರೈ ಮಾಡ್ತಾ ಇದ್ಲು. ನಾವಂತೂ ಅವಳನ್ನ ಯಾಮಾರ್ಸೋದಕ್ಕೆ ಅಲ್ಲಿ ನೋಡು ಏನಿದೆ ಅಂತ, ಇಲ್ಲಿ ನೋಡು ಏನಿದೆ ಅಂತ ತೋರಿಸ್ಕೊಂಡು ಹೋಗ್ತಾ ಇದ್ವಿ. ಬಟ್ ಬಂದಿರೋ ಅಂಥ ಜಾಗ ಮಾತ್ರ ತುಂಬಾ ಚೆನ್ನಾಗಿತ್ತು. ಪ್ರತಿಯೊಂದು ಮೂವಿಯ ಥೀಮನ್ನು ಅಲ್ಲಿ ಹಾಕಿದ್ರು. ಈಗ ನಾವು ನೋಡ್ತಾ ಇರುವಂಥದ್ದು ಫ್ರೋಝನ್ ಮೂವಿಯ ಥೀಮು. ಚಿಕ್ಕದಾಗಿರುವಂಥ ಕ್ಯಾರೆಕ್ಟರ್ಸ್ಗಳನ್ನು ಮಾಡಿ ಇಟ್ಟಿದ್ರು. ಅದನ್ನು ನೋಡಿ ಅಂತೂ ತುಂಬಾ ಖುಷಿ ಆಯಿತು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಹೋಗಿರುವಂಥ ಚಿಕ್ಕ ಜಾಗದಲ್ಲೇ ಪ್ರತಿಯೊಂದು ಮೂವಿಯ ಥೀಮನ್ನು ಈ ರೀತಿನಲ್ಲಿ ಮಾಡಿದ್ರು. ಇದನ್ನು ನೋಡಿ ಆಶ್ಚರ್ಯನೂ ಆಯಿತು, ಖುಷಿನೂ ಆಯಿತು. ಈ ಡಿಸ್ನಿ ಪಾರ್ಕ್ ಒಂಥರ ಒಂದು ಬ್ಯೂಟಿಫುಲ್ ಆದಂಥ ಚಿಕ್ಕದಾಗಿರೋ ಬೇರೆ ವರ್ಲ್ಡನ್ನೇ ಸೃಷ್ಟಿ ಮಾಡಿದೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ನಿಮಗೆ ಹೊರಗಿನ ಪ್ರಪಂಚ ನೆನಪಿಗೆ ಬರೋದಿಲ್ಲ, ನೀವು ಬೇರೆನೇ ಒಂದು ಪ್ರಪಂಚದಲ್ಲಿದ್ದೀರಾ ಅನ್ನೋ ಭಾವನೆ ಮಾತ್ರ ಖಂಡಿತವಾಗ್ಲೂ ಮೂಡುತ್ತೆ. ಇಷ್ಟೆಲ್ಲ ರೈಡ್ಗಳ ಮಧ್ಯೆ ಹೊಟ್ಟೆ ಹಸಿವು ಬಂದ್ರೇನು ಚಿಂತೆ ಇಲ್ಲ. ಡಿಸ್ನಿ ಥೀಮ್ನ ಕೆಫೆಗಳು, ರೆಸ್ಟೋರೆಂಟ್ಗಳು ಇಲ್ಲಿರ್ತವೆ. ಎಲ್ಲ ತರಹದ ಸ್ನ್ಯಾಕ್ಸ್ ಕೂಡ ಸಿಗುತ್ತೆ. ನಮಗೂ ಕೂಡ ಹಸಿವಾಗಿತ್ತು. ಊಟವನ್ನು ಮಾಡಿಕೊಂಡು ನೆಕ್ಸ್ಟ್ ರೈಡ್ಗೆ ನಾವು ಬಂದ್ವಿ. ಇದು it's a small world ಅಂತ, ವಿಶ್ವದ ಮಕ್ಕಳ ಮ್ಯೂಸಿಕಲ್ ಶೋ ಅಂತಾನೆ ಹೇಳ್ಬೋದು. ಇದನ್ನ ನೋಡಿದ್ರೆ ಎಲ್ಲ ದೇಶದ ಸಂಸ್ಕೃತಿಯನ್ನ ಒಂದೇ ವೇದಿಕೆಯಲ್ಲಿ ಕಂಡಂತೆ ಇರುತ್ತೆ ನಿಮಗೆ. ಇದು ಒಂದು ರೋಮಾಂಚನಕಾರಿ ಸಂಗೀತ ಪ್ರದರ್ಶನ. ನೀರಿನ ಮೇಲೆ ದೋಣಿಯಲ್ಲಿ ಸಾಕ್ತಾ ಅಕ್ಕಪಕ್ಕದಲ್ಲಿ ಈ ರೀತಿ ಡ್ಯಾನ್ಸ್ಗಳನ್ನು ಆಡ್ತಾ ಇರುವಂಥ ಗೊಂಬೆಗಳು, ಹಾಡು, ಕುಣಿತ ನೋಡಿದಷ್ಟು ನೋಡುವ ಹಾಗೆ ಅನಿಸ್ತಾ ಇರುತ್ತೆ. ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಮಕ್ಕಳಿಗಂತೂ ಹೇಳಿ ಮಾಡಿಸಿದ ಸುಂದರವಾದ ಪ್ರದರ್ಶನ ಅಂತಲೇ ಹೇಳ್ಬೋದು. ಇದನ್ನು ನೋಡೋದಕ್ಕೆ ಬಹಳ ಜನ ಕ್ಯೂ ಅಲ್ಲಿರ್ತಾರೆ. ಯಾಕೆ ಅಂದರೆ ಇದೇ ಮೇಯ್ನ್ ಪಾರ್ಟ್ ಆಗಿರೋದು ಡಿಸ್ನಿ ಲ್ಯಾಂಡಲ್ಲಿ. ನಮಗೂ ಸಹ ಗೊತ್ತಿರಲಿಲ್ಲ ಒಳಗಡೆ ಏನಿದೆ ಅಂತ. ಹೊರಗಡೆ ಮಾತ್ರ ಜನ ತುಂಬ ಕ್ಯೂನಲ್ಲಿದ್ದರು. ಆ ಕ್ಯೂ ಅಲ್ಲಿ ನಿಂತ್ಕೊಂಡು ನೋಡಬೇಕಾ ಅಂತ ಕೆಲವೊಂದೊಂದ್ಸಲ ಅನಿಸಿದ್ದು ಉಂಟು. ಬಟ್ ಬಂದ ಮೇಲೆ ಗೊತ್ತಾಯಿತು, ಇದನ್ನು ನಾವು ನೋಡಲಿಲ್ಲ ಅಂದರೆ ಏನನ್ನು ಮಿಸ್ ಮಾಡ್ಕೊಳ್ತಾ ಇದ್ವಿ ಅಂತ. ಅಷ್ಟು ಬ್ಯೂಟಿಫುಲ್ ಆದಂಥ ಶೋ ಇದು. ಇದನ್ನು ಮಾತ್ರ ದಯವಿಟ್ಟು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಜನ ಅಂತೂ ಜಾಸ್ತಿ ಇರ್ತಾರೆ, ತಾಳ್ಮೆ ಬೇಕು ಇದನ್ನು ನೋಡೋದಕ್ಕೆ, ಸ್ವಲ್ಪ ಸಮಯ ಕೂಡ ಹಿಡಿಯುತ್ತೆ. ಬಟ್ ಇದನ್ನು ನೋಡಿದ್ರೆ ನೀವು ಅಲ್ಲಿ ಕಾದಿರೋ ಅಂಥ ಬೇಜಾರೆಲ್ಲ ಏನಿರುತ್ತೆ ಅದೆಲ್ಲವೂ ಮರ್ತು ಹೋಗುತ್ತೆ. ಅಷ್ಟು ಸುಂದರವಾದಂಥ ಗೊಂಬೆಗಳು ಎಷ್ಟು ಮುದ್ದಾಗಿ ಡ್ಯಾನ್ಸ್ ಮಾಡ್ತಾ ಇರ್ತವೆ. ಈ ಶೋ ಅಂತೂ ಒನ್ ಆಫ್ my favourite ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ರು. Disneyland Paris ಅಂದರೆ ಕೇವಲ ಮಕ್ಕಳಿಗೆ ಅಂತಲೇ ಅಲ್ಲ, ಎಲ್ಲ ವಯಸ್ಸಿನವ್ರಿಗೂ ಕೂಡ ಖುಷಿಯನ್ನು ನೀಡುವಂಥ ಸ್ಥಳ.
ನೋಡಿದ್ರಿ ಅಲ್ವಾ, ಮಕ್ಕಳಿಗೋಸ್ಕರ ಅಂತಾನೆ ಮಾಡಿರುವಂಥ ಈ ಶೋ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂತ. ಆ ಶೋನ ನೋಡಿಕೊಂಡು ನೆಕ್ಸ್ಟ್ ನಾವು ಇನ್ನೊಂದೆರಡು ರೈಡ್ಸನ್ನು ಆಡಿಕೊಂಡು ಹೋಗೋಣ ಅಂತ ಬಂದ್ವಿ. ಅದಾದಮೇಲೆ ನಾವು ಬಂದಿದ್ದು ಈ ಕಾಫಿ ಕಪ್ ರೈಡ್ಗೆ. ಸೊ ಇದನ್ನು ಆಟ ಆಡಿಕೊಂಡು ಹೋಗೋಣ ಅಂತ. ಪ್ಯಾರಿಸ್ನಿಂದ ಇಲ್ಲಿಗೆ ಬರೋದು ತುಂಬಾ ಸುಲಭ. ರೇರ್ ಎ ಟ್ರೈನನ್ನು ಹತ್ತಿದ್ರೆ 40 ಮಿನಿಟ್ಸಲ್ಲಿ ನೀವು ಈ ಪಾರ್ಕನ್ನು ತಲುಪ್ಬೋದು. ಏರ್ಪೋರ್ಟ್ನಿಂದ ಬರೋದಾದರೆ ಶಟಲ್ ಬಸ್ಗಳು ಸಹ ಸಿಗ್ತವೆ, ಅಥವಾ ಸ್ವಂತ ಕಾರ್ನಲ್ಲಿ ಬರ್ತೀವಿ ಅಂದರೆ A4 ಹೈವೇಯಿಂದ ಕೂಡ ಇಲ್ಲಿಗೆ ಬರಬಹುದು. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ ಮಕ್ಕಳ ಜೊತೆ ಸೇರಿಕೊಂಡು. ಇನ್ನು ಐರಾ ಅಳ್ತಾನೇ ಇದ್ಲು. ಯಾಕೆ ಅಂದರೆ ಫಸ್ಟು ಶಾಪಲ್ಲಿ ಅವಳು ಒಂದು ಮಿಕ್ಕಿ ಮೌಸ್ ಗೊಂಬೆಯನ್ನು ನೋಡಿದ್ಲು. ಅದನ್ನು ಕೊಡಿಸ್ಲಿಲ್ಲ ಅಂತ ಹೇಳಿ ಯಾವ ರೈಡ್ಸ್ನು ಕೂಡ ಎಂಜಾಯ್ ಮಾಡ್ದಲೇ ಅಳ್ತಾ ಇದ್ಲು. ಸೊ ಮಕ್ಕಳು ಹಠ ಹಿಡಿದ್ರೆ ಗೊತ್ತಲ್ವಾ, ಅವರಂತೂ ಸೋಲೋದಿಲ್ಲ, ಕಡೆಗೆ ನಾವೇ ಸೋಲ್ಬೇಕಾಯಿತು. ಅವಳಿಗೆ ಎಷ್ಟು ಯಾಮಾರ್ಸೋಕೆ ಹೋದರೂ ಕೂಡ ಯಾಮಾರಲಿಲ್ಲ. ಕಡೆಗೆ ನಾವೇ ಸೋತು ಶರಣಾಗಿ ನೋಡಿ ಅವಳ ಕೈಯಲ್ಲಿ ಏನಿದೆ ಅಂತ ಆ ಮಿಕ್ಕಿ ಗೊಂಬೆಯನ್ನು ಕೊಡಿಸ್ಕೊಂಡು ಖುಷಿಯಿಂದ ಡಿಸ್ನಿಲ್ಯಾಂಡ್ಗೆ ಬಾಯ್ ಬಾಯ್ ಮಾಡಿಸಿ ಇಲ್ಲಿಂದ ಹೊರಟ್ವಿ. ನೀವು ಕೂಡ ಪ್ಯಾರಿಸ್ಗೆ ಬಂದರೆ ಡಿಸ್ನಿಲ್ಯಾಂಡ್ನ ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ಅಲ್ಲಿಂದ ನಾವು ಬಂದಿದ್ದು ಆರ್ಕ್ the triumph ಅನ್ನುವಂಥ ಪ್ರಸಿದ್ಧ ಸ್ಮಾರಕವನ್ನು ನೋಡೋದಕ್ಕೆ. ಇದು ಪ್ಯಾರಿಸ್ನ ಹೃದಯ ಭಾಗದಲ್ಲಿದೆ. ಈ ಆರ್ಕನ್ನು ನಪೋಲಿಯನ್ ಬೋನಾಪಾರ್ಟ್ 1806ರಲ್ಲಿ ನಿರ್ಮಿಸಲು ಆದೇಶಿಸಿದ್ರಂತೆ. ಯಾಕೆ ಅಂದರೆ ಯುದ್ಧದಲ್ಲಿ ಜಯ ಸಾಧಿಸಿದಂಥ ಫ್ರೆಂಚ್ ಸೈನಿಕರಿಗೆ ಗೌರವವನ್ನು ಸಲ್ಲಿಸೋದಕ್ಕೆ. ಈ ಒಂದು ಆರ್ಕನ್ನು ನಿರ್ಮಾಣ ಮಾಡೋದಕ್ಕೆ 30 ವರ್ಷಗಳು ಬೇಕಾಯಿತು. 1836ರಲ್ಲಿ ಇದು ಪೂರ್ಣವಾಗಿದ್ದು. ಇದು ಸುಮಾರು 50 ಮೀಟರ್ ಎತ್ತರದಲ್ಲಿದೆ. ಇದರ ಮೇಲೆ ಹತ್ತಿದ್ರೆ ನೀವು ಪ್ಯಾರಿಸ್ಸಿನ ದೃಶ್ಯವನ್ನು ನೋಡಬಹುದು. ಈ ಆರ್ಕ್ನ ಕೆಳಭಾಗದಲ್ಲಿ ಅನಾಮಧೇಯ ಸೈನಿಕರ ಸಮಾಧಿ ಇದೆ. ಇದನ್ನ ಫಸ್ಟ್ ವರ್ಲ್ಡ್ ವಾರಲ್ಲಿ ಪ್ರಾಣತ್ಯಾಗ ಮಾಡಿದಂಥ ಸೈನಿಕರ ಸ್ಮರಣಾರ್ಥವಾಗಿ ಕಟ್ಟಿರುವಂಥದ್ದು. ಈ ಆರ್ಕ್ನ ಮೇಲೆ ಹತ್ತಿದ್ರೆ ಪ್ಯಾರಿಸ್ಸಿನ ಸುಂದರವಾದಂಥ ದೃಶ್ಯವನ್ನು ನೀವು ನೋಡಬಹುದು. ಇದಾಗಿತ್ತು ನಮ್ಮ ಸುಂದರ ಪ್ಯಾರಿಸ್ ಪ್ರಯಾಣ. ಪ್ಯಾರಿಸ್ ಪ್ರಯಾಣವನ್ನು ಮುಗಿಸಿ ನಾವು ಈಗ ಸ್ವೀಡನ್ಗೆ ವಾಪಸ್ ಹೋಗ್ತಾ ಇದ್ದೀವಿ. ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.